ನಮ್ಮ ಜೊತೆ ಶಾಸಕರಾದಂಥ ಪುಟ್ಟರಂಗ ಶೆಟ್ಟಿ ಅವರು ಇರುವಂಥದ್ದು. ಶಾಸಕರ ವಿದೇಶ ಪ್ರವಾಸ ಸಂಬಂಧಪಟ್ಟಂತೆ ಈಗ ಭಾರಿ ಚರ್ಚೆ ಆಗ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಸರ್, ತಾವು ವಿದೇಶ ಪ್ರವಾಸ ಹೋಗ್ತಾ ಇದ್ದಾರೆ, ಏನ್ ಸರ್ ಮಾಹಿತಿ? ಒಂದ್ ಸೆಕೆಂಡ್.
ನಾವು ಪಶುಸಂಗೋಪನಾ ಇಲಾಖೆಯಿಂದ ಹೋಗ್ತಾ ಇದ್ದೀವಿ. ಬಹುಶಃ ಅಲ್ಲಿ ಹೈನುಗಾರಿಕೆ ಬಗ್ಗೆ ಒಂದು ಮಾಹಿತಿ ತಿಳ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ.
ಓಕೆ, ಎಷ್ಟು ಜನ ಸರ್ ಹೋಗ್ತಾ ಇರುವಂಥದ್ದು?
ಒಂದು 20-22 ಜನ ಮಟ್ಟಿಗೆ ಹೋಗ್ತಾ ಇದ್ದೀವಿ.
ಓಕೆ, ಅಂದ್ರೆ ಕುಟುಂಬದವರು ಹೋಗ್ತಾ ಇದ್ದಾರಾ ಅಥವಾ ಹೆಂಗೆ?
ಕುಟುಂಬದವರು ಬರ್ತಾರೆ, ನಾವು ಹೋಗ್ತೀವಿ.
ಓಕೆ ಓಕೆ, ಇದು ಪಶುಸಂಗೋಪನೆ ಇಲಾಖೆ ವತಿಯಿಂದ ಅಥವಾ ನಿಗಮನ ಅಥವಾ ಕಮಿಟಿನ ಯಾವ ರೀತಿ ಅಂತ ಸರ್? ಅಂದ್ರೆ ಇದು ಯಾವ ರೀತಿ ಆಯೋಜನೆ ಮಾಡಿ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಪಶುಸಂಗೋಪನಾ ಇಲಾಖೆಯಿಂದ, ಪಶುಸಂಗೋಪನಾ ಇಲಾಖೆಯಿಂದ.
ಆಯೋಜನೆ ಮಾಡಿರುವಂಥದ್ದು ಪಶುಸಂಗೋಪನಾ ಸಚಿವರ ಯಾವ ರೀತಿ ಸರ್?
ಪಶುಸಂಗೋಪನಾ ಸಚಿವರೇ ಹೇಳಿದಾರೆ ಹೋಗೋಣ ಅಂತ.
ಯಾವತ್ತಿಂದ ಸರ್ ಹೋಗ್ತಾ ಇರೋದು?
18ನೇ ತಾರೀಕಿನಿಂದ.
ಇದೇ 18ನೇ ತಾರೀಕಿಂದ? ಇದೇ 18ನೇ ತಾರೀಕಿಂದ ಎಷ್ಟು ದಿನ ಸರ್?
3ನೇ ತಾರೀಕಿವರೆಗೆ, ಮಾರ್ಚ್ 3.
ಬಜೆಟ್ ಶುರುವಾಗೋ ತಾರೀಕಿಂದ ಮುಂಚೆ ಬರುವಂಥದ್ದು?
ಅದು ಮುಂಚೆ ಬಂತೀವಿ.
ಅಂದ್ರೆ ಮುಖ್ಯಮಂತ್ರಿ siddaramaiah ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಶಾಸಕರು ಸ್ವಂತ ಖರ್ಚಲ್ಲಿ ಹೋಗ್ತಾ ಇದ್ದಾರೆ, ಸೊ ಸರ್ಕಾರ ಖರ್ಚು ಅಲ್ಲ ಅಂತ.
ಹಾಂ, ಮತ್ತು ನನಗೆ ನನ್ನ ಖರ್ಚು ನನ್ನ ನಿಗಮದಿಂದಲೂ ಹೋಗ್ಬೋದು. ಅಲ್ಲಿ ಈಗ ಬುಕ್ ಮಾಡಿದ್ದೀವಿ ನಾವೇ, ನೋಡೋ ಮುಂದೆ ಏನಾಯ್ತು.
ಸರ್, ಇದು ಪಶುಸಂಗೋಪನೆ ಇಲಾಖೆ ಅಂತಂದ್ರೆ 22 ಜನ ಯಾವ ರೀತಿ ಸೆಲೆಕ್ಟ್ ಮಾಡಿರೋದು? ಅಂದ್ರೆ ಅದೊಂದು ಕಮಿಟಿ ಇದೆಯಾ ಯಾವ ರೀತಿ ಅಂತ? ಇಲ್ಲ
ಇಲ್ಲ ಇಲ್ಲ, ಕಮಿಟಿಲ್ಲ ಯಾರ್ಯಾರು ಅದಕ್ಕೆ ಇಷ್ಟಪಡ್ತಾರೆ ಅಂತ ಹೋಗ್ಬೋದು ಅಂತ ಹೇಳಿದ್ರೆ ಆ ಥರ ಹೋಗ್ತಾ ಇದ್ದೀವಿ.
ಅಂದ್ರೆ ಈಗ ಸಾಮಾನ್ಯವಾಗಿ ಅಧ್ಯಯನ ಪ್ರವಾಸ ಹೋಗ್ತಾರೆ, ಈಗ ಒಂದು ಬೇರೆ ಒಂದು ಒಂದು ಕಮಿಟಿ ಇರುತ್ತೆ. ಸೊ ಆ ಕಮಿಟಿ ಪ್ರಕಾರ ಕಮಿಟಿ ಸದಸ್ಯರು ಹೋಗ್ತಾರೆ. ನೀವು ಹೋಗ್ತಾ ಇರುವಂಥದ್ದು ಒಂದು ಕ್ಲಾರಿಟಿಗೋಸ್ಕರ ನೀವು ಹೋಗ್ತಾ ಇರುವಂಥದ್ದು ಯಾವ ರೀತಿ ಅಂತ?
ನಾವು ಕಮಿಟಿ ಇಲ್ಲ, ಶಾಸಕರುಗಳಿಗೆ ಹೋಗ್ತಾ ಇರೋದು.
ಓಕೆ, ಪಶುಸಂಗೋಪನೆ ಇಲಾಖೆ ಕಡೆಯಿಂದ
ಹೌದೌದು, ಪಶುಸಂಗೋಪನೆ ಇಲಾಖೆ ಸಂಬಂಧಪಟ್ಟಾಗ.
22 ಜನ ಶಾಸಕರಂದ್ರೆ ನಿಮಗೆ ಬಂದ ಮಾಹಿತಿ ಪ್ರಕಾರ ನೀವು ಇರುಗುರು ನಿಮಿಷ, ನಿಮಗೆ ಬಂದ ಮಾಹಿತಿ ಪ್ರಕಾರ ನೀವು ಒಂದಂದ್ರೆ ಯಾರ್ಯಾರು ಇದ್ದಾರೆ ಸರ್?
ಹಾಂ, ನಾನು, ನಮ್ಮ ಸಚಿವರು ಮತ್ತು HGT ಪಾಟೀಲ್ರವರು, ಆಮೇಲೆ ಇವರು ನನಗೆ ಸ್ವಲ್ಪ ಅವ್ರ ಹೆಸರುಗಳೆಲ್ಲ ಅಂತಲೇ ಗೊತ್ತಿಲ್ಲ.
ಓಕೆ ಓಕೆ, ಒಟ್ಟು 20 ಏನೆಲ್ಲ ಮುಖ್ಯಮಂತ್ರಿ ಬೆಂಬಲಿಗರ ಅಥವಾ DKಶಿ ಬೆಂಬಲಿಗರ?
ಒಂದು 20 ಜನ ಹೋಯ್ತಾರೆ. ಬೆಂಬಲ ಎಲ್ಲಿ ಬರ್ತದೆ? ನಾವೆಲ್ಲ ಕಾಂಗ್ರೆಸ್ ಬೆಂಬಲ ಇದ್ದೀವಿ, ಇನ್ಯಾವ ಬೆಂಬಲ ಇರೋಕ್ಕಾಗ್ತದೆ?
ಓಕೆ,
ನೀವೇ ಬೆಂಬಲ ಮಾಡ್ತಾ ಇದ್ರಲ್ಲ ಯಾಕೆ?
ಇಲ್ಲ ಅಂದ್ರೆ ಇವಾಗ ಈ ನಾಯಕತ್ವ ಬದಲಾವಣೆ ಎಲ್ಲ ಇತ್ತಲ್ವಾ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಅದೆಲ್ಲ ಏನೋ ಬದಲು ಇಲ್ಲ, ಬದಲು ಮಾಡೋದಾದ್ರೆ ಹೈಕಮಾಂಡ್ ಮಾಡಿದ್ರೆ ಹೈಕಮಾಂಡ್ ಮಾಡಿದ್ರೆ ಹೇಳು, ಅದೇ ಮಾಡೋದು, ನಾವ್ಯಾರು ಮಾಡಲ್ಲ.
ಓಕೆ ಓಕೆ, ನಿಮ್ಗೇನ್ ಅನ್ಸುತ್ತೆ siddaramaiah 5 ವರ್ಷ ಕಂಟಿನ್ಯೂ ಆಗ್ತಾರೆ ಅನ್ಸುತ್ತೆ?
ಆದರೂ ಸಂತೋಷ, ಅವರು ಸಾಕು ಹೈಕಮಾಂಡಿಗೆ ಹೇಳುತ್ತೆ.
ಓಕೆ, ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ? ಯಾಕೆ ಕೆಲವರು ಒಂದೊಂದು ಅನಿಸಿಕೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನಂತ
ಅಂದ್ರೆ ಇವಾಗ 5 ವರ್ಷ CM ಅವರು siddaramaiah ಕಂಟಿನ್ಯೂ ಇದ್ರೆ ಒಳ್ಳೆಯದು, ಮುಂದಿನ ಚುನಾವಣೆ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ.
ಅದು ಹೈಕಮಾಂಡ್ ವಿಷಯಪ್ಪ, ಅದನ್ನೆಲ್ಲ ನಾನು ಹೇಳೋಕ್ಕಾಗಲ್ಲ.
ಹೈಕಮಾಂಡ್ ಗಮ್ ತಂದೆ ಸರ್ ಟೂರ್, ಫಾರಿನ್ ಟೂರ್ ಹೋಗುವಂಥದ್ದು
ಇಲ್ಲ ಇಲ್ಲ, ಹೈಕಮಾಂಡ್ಗೂ ಅದಕ್ಕೂ ಸಂಬಂಧ ಇಲ್ವಲ್ಲ.
ಖರ್ಚು ಯಾರು ಸರ್? ಗೌರ್ಮೆಂಟ್ ಖರ್ಚು ಯಾರ್ದು ಅದು?
ಅದು ನಮ್ಮದು ಇರ್ತದೆ, ಗೌರ್ಮೆಂಟ್ ಇರ್ಬೋದು ಅನ್ನೋ ಕಾಣ್ತದೆ ನಮ್ಮದೇ.
ಅಂದ್ರೆ ನಿಮ್ಗೆ ಗೊತ್ತೇ ಇಲ್ವಾ ಅದು ಅಂತ?
ನಾನು MSI chairman ಕಂಡು ನನ್ನಲ್ಲಿಂದನೂ ಹೋಗ್ಬೇಕಾ ಎಲ್ಲ ಇದೆ.
ಹಾ, ಓಕೆ ಓಕೆ. ಇದು ಪುಟ್ಟರಂಗ ಶೆಟ್ಟಿ ಅವರ ಹೇಳಿಕೆ. ಅವರು ಹೇಳ್ತಾ ಇರುವಂಥದ್ದು ಶಾಸಕರು 22 ಜನ ಶಾಸಕರು ನಾವು ಟೂರನ್ನು ಹೋಗ್ತಾ ಇದೀವಿ ವಿದೇಶ ಪ್ರವಾಸ ಅಂತ ಹೇಳಿರುವಂಥದ್ದು. ಆದ್ರೆ ವಿದೇಶ ಪ್ರವಾಸದ ಉದ್ದೇಶ ಮತ್ತು ಪ್ರವಾಸ ಏನು ಪಶುಸಂಗೋಪನೆ ಇಲಾಖೆಯಿಂದ ಸಚಿವರಾದ ವೆಂಕಟೇಶ್ ಅವರು ಆಯೋಜನೆ ಮಾಡಿರುವಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಏನು ಅನ್ನುವಂಥದ್ದು ಕೂಡ ಸಮರ್ಪಕವಾಗಿ ಮಾಹಿತಿ ಬಿಟ್ಕೊಡ್ತಾ ಇಲ್ಲ. ಆದ್ರೆ ಶಾಸಕರ ವಿದೇಶ ಪ್ರವಾಸ ಇದೆಯಲ್ವಾ, ನಾಯಕತ್ವ ಬದಲಾವಣೆ ಚರ್ಚೆಗಳ ಬೆನ್ನಲ್ಲಿ ಇದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.